ನಗರ ಜೀವನ ಬಲು ದುಬಾರಿ ಅನ್ನೋದು ಹೊಸದೇನಲ್ಲ. ಬೆಂಗಳೂರು ಸೇರಿದಂತೆ ಬಹುತೇಕ ನಗರದಲ್ಲಿ ಜೀವನ ಖರ್ಚು ವೆಚ್ಚಗಳು ಹೆಚ್ಚು. ಇದೀಗ ವಿಶ್ವದಲ್ಲೇ ಅತಿ ದುಬಾರಿ ನಗರ ಯಾವುದು, ಅತಿ ಹೆಚ್ಚು ಸಂಪತ್ತು ಹೊಂದಿರುವ ವ್ಯಕ್ತಿಗಳು ವಾಸಿಸುವ ನಗರ ಯಾವುದು ಅನ್ನೋದನ್ನ Swiss private bank Julius Baer ಅನ್ನೋ ಒಂದು ಖಾಸಗಿ ಸಂಸ್ಥೆ ನಡೆಸಿದ ಸಮೀಕ್ಷೆಯಲ್ಲಿ ಇದೆಲ್ಲ ಬಹಿರಂಗವಾಗಿದೆ. ವಿಶೇಷ ಅಂದರೆ ಸಿಂಗಾಪುರ್ ಸತತ ಮೂರನೇ ಬಾರಿಗೆ ಈ ದುಬಾರಿ ನಗರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಜಾಗತಿಕವಾಗಿ ಯುದ್ಧ, ಆರ್ಥಿಕ ಸಂಕಷ್ಟ, ದ್ವಿಪಕ್ಷೀಯ ಸಮಸ್ಯೆಗಳ ನಡುವೆಯೂ ಸಿಂಗಾಪುರದಲ್ಲಿ ಸ್ಥಿರ ಸರ್ಕಾರ ಇದೆ. ಜೊತೆಗೆ ಸುರಕ್ಷತೆ, ಶಿಕ್ಷಣ, ಆರೋಗ್ಯ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಸ್ಥಿರತೆ ಕಾಪಾಡಿಕೊಳ್ಳುವಲ್ಲಿ ಈ ಸಿಂಗಾಪುರ್ ಯಶಸ್ವಿಯಾಗಿದೆ. ಇದರ ಪರಿಣಾಮ ಮೂರನೇ ಬಾರಿಗೆ ಈ ಸಿಂಗಾಪುರ್ ಅತಿ ಹೆಚ್ಚು ಸಂಪತ್ತು ಹೊಂದಿದ ವ್ಯಕ್ತಿಗಳ ವಿಶ್ವದ ಅತ್ಯಂತ ದುಬಾರಿ ನಗರ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಈ ಪಟ್ಟಿಯಲ್ಲಿ ಭಾರತದ ಯಾವ ನಗರಕ್ಕಿದೆ ಸ್ಥಾನ, ಭಾರತದ ಯಾವ ನಗರ ಎಷ್ಟನೇ ಸ್ಥಾನದಲ್ಲಿದೆ ಅನ್ನೋದನ್ನು ನೋಡೋದಾದ್ರೆ, ವಿಶ್ವದ ಅತ್ಯಂತ ದುಬಾರಿ ನಗರ ಅಂದರೆ ಅತಿ ಹೆಚ್ಚು ಸಂಪತ್ತು ಹೊಂದಿದ ವ್ಯಕ್ತಿಗಳು ವಾಸಿಸುವ ಹಾಗೂ ಅತಿ ಹೆಚ್ಚು ಖರ್ಚು ವೆಚ್ಚ ಮಾಡುತ್ತಿರುವ ನಗರಗಳ ಪೈಕಿ ಸಿಂಗಾಪುರ್ ಮೊದಲನೇ ಸ್ಥಾನದಲ್ಲಿದೆ. ಈ ಟಾಪ್ 20 ಪಟ್ಟಿಯಲ್ಲಿ ಭಾರತದ ಏಕೈಕ ನಗರ ತನ್ನ ಸ್ಥಾನವನ್ನು ಪಡೆದಿದೆ. ಅದು ಬೇರೆ ಯಾವುದೂ ಅಲ್ಲ, ಮುಂಬೈ ಮಹಾನಗರ ಅನ್ನೋದು ವಿಶೇಷ. ಈ ಮುಂಬೈ ಮಹಾನಗರ ಈ ಪಟ್ಟಿಯಲ್ಲಿ ಅಂದ್ರೆ ಈ ಮುಂಬೈ ಮಹಾನಗರ ಈ ಸಮೀಕ್ಷಾ ಪಟ್ಟಿಯಲ್ಲಿ 20ನೇ ಸ್ಥಾನವನ್ನ ಪಡೆದಿದೆ. ಭಾರತದ ನಗರಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ದುಬಾರಿ ನಗರವಾಗಿ ಈ ಮುಂಬೈ ನಗರವನ್ನ ನಾವು ನೋಡಬಹುದಾಗಿದೆ. ಇನ್ನು ಬೆಂಗಳೂರು ಸೇರಿದಂತೆ ಇತರ ನಗರಗಳು ಸಹ ನಂತರದ ಸ್ಥಾನದಲ್ಲಿ ಈ ಪಟ್ಟಿಯಲ್ಲಿವೆ. ಅಂದ್ರೆ ಈ ವಿಶ್ವದ ಅತಿ ದುಬಾರಿ ನಗರಗಳ ಪಟ್ಟಿಯನ್ನ 2025ರ ಈ ಪಟ್ಟಿಯನ್ನ ನಾವು ನೋಡೋದಾದ್ರೆ ಮೊದಲನೇ ಸ್ಥಾನದಲ್ಲಿ ಸಿಂಗಾಪುರ್, ಎರಡನೇ ಸ್ಥಾನದಲ್ಲಿ ಲಂಡನ್, ಮೂರನೇ ಸ್ಥಾನದಲ್ಲಿ ಹಾಂಗ್ಕಾಂಗ್ ಹಾಗೂ ನಾಲ್ಕನೇ ಸ್ಥಾನದಲ್ಲಿ ಮೊನ್ಯಾಕೋ, ಐದನೇ ಸ್ಥಾನದಲ್ಲಿ ಜುರಿಚ್, ಆರನೇ ಸ್ಥಾನದಲ್ಲಿ ಶಾಂಘೈ, ಏಳನೇ ಸ್ಥಾನದಲ್ಲಿ ದುಬೈ, ಎಂಟನೇ ಸ್ಥಾನದಲ್ಲಿ ನ್ಯೂಯಾರ್ಕ್, ಒಂಬತ್ತನೇ ಸ್ಥಾನದಲ್ಲಿ ಪ್ಯಾರಿಸ್ ಹಾಗೂ 10ನೇ ಸ್ಥಾನದಲ್ಲಿ ಮಿಲನ್ ಅನ್ನೋ ದೇಶಗಳು ಈ ಸಮೀಕ್ಷಾ ಪಟ್ಟಿಯಲ್ಲಿ ಅತ್ಯಂತ ದುಬಾರಿ ನಗರಗಳ ಪಟ್ಟಿಯಲ್ಲಿ ತಮ್ಮ ಸ್ಥಾನವನ್ನು ಪಡೆದಿದೆ. ಜೊತೆಗೆ ಅಚ್ಚರಿಯ ವಿಚಾರವೆಂತಂದ್ರೆ ಅಮೆರಿಕ, ಯಾವ ವಿಶ್ವದ ದೊಡ್ಡಣ್ಣ ಎಂದು ಕರೆಸಿಕೊಂಡಿರುವ ಅಮೆರಿಕ ಈ ದುಬಾರಿ ನಗರಗಳ ಪಟ್ಟಿಯಲ್ಲಿ ನ್ಯೂಯಾರ್ಕ್ 8ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ 10 ಪಟ್ಟಿಯಲ್ಲಿ ಅಮೆರಿಕದ ಏಕೈಕ ನಗರ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ. ವಾಷಿಂಗ್ಟನ್, ಕ್ಯಾಲಿಫೋರ್ನಿಯಾ ಸೇರಿದಂತೆ ಅತ್ಯಂತ ಮುಂದುವರಿದ ಹಾಗೂ ಅತಿ ಹೆಚ್ಚು ಶ್ರೀಮಂತರನ್ನ ಹೊಂದಿದ ನಗರಗಳಿದ್ದರೂ ಸ್ಥಾನ ಪಡೆಯುವಲ್ಲಿ ಅವು ವಿಫಲವಾಗಿವೆ ಅನ್ನೋದು ಗಮನಾರ್ಹ ಸಂಗತಿ. ಲಂಡನ್ ಸಹ ಎರಡನೇ ಸ್ಥಾನಕ್ಕೇರಿದ್ದು ಲಂಡನ್ ನಗರ ಈ ಪಟ್ಟಿಯಲ್ಲಿ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ. ಮೂರನೇ ಸ್ಥಾನದಲ್ಲಿದ್ದ ಲಂಡನ್ ಆರ್ಥಿಕತೆಯಲ್ಲಿ ಅಭಿವೃದ್ಧಿಯಾಗುತ್ತಿದೆ.
ಇದರ ಜೊತೆಗೆ ಈ ಪರಿಣಾಮದಿಂದ ಲಂಡನ್ ಅತಿ ಹೆಚ್ಚು ದುಬಾರಿ ನಗರಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನವನ್ನು ಆಕ್ರಮಿಸಿಕೊಂಡಿದೆ. ಆದರೆ ಎರಡನೇ ಸ್ಥಾನದಲ್ಲಿದ್ದ ಹಾಂಗ್ಕಾಂಗ್ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಹಾಂಗ್ಕಾಂಗ್ ಕಳೆದ ಕೆಲ ವರ್ಷಗಳಲ್ಲಿ ಎದುರಾದ ಆರ್ಥಿಕ ಸಂಕಷ್ಟವನ್ನು ಅನುಭವಿಸಿತ್ತು. ಜೊತೆಗೆ ಪ್ರಮುಖವಾಗಿ ಕೋವಿಡ್ನಂಥ ಹಲವು ಅಲೆಗಳನ್ನು ಈ ಹಾಂಗ್ಕಾಂಗ್ ಎದುರಿಸಿತ್ತು. ಜೊತೆಗೆ ಆರ್ಥಿಕತೆಯ ಮೇಲೆಯೂ ಸಹ ಹೊಡೆತವನ್ನು ಅನುಭವಿಸಿತ್ತು. ಹೀಗಾಗಿ ಹಾಂಗ್ಕಾಂಗ್ ತನ್ನ ಸ್ಥಾನವನ್ನು ಕೆಳಗಿಳಿಸಿಕೊಂಡಿದ್ದು, ಬ್ಯಾಂಕಾಕ್ ಹಾಗೂ ಟೋಕಿಯೋಗೆ ಈ ಸ್ಥಾನಗಳಲ್ಲಿ ಬಡ್ತಿಯನ್ನು ನೀಡಲಾಗಿದೆ. ಇನ್ನು ವಿಶ್ವದ ಅತ್ಯಂತ ದುಬಾರಿ ನಗರಗಳ ಪಟ್ಟಿಯಲ್ಲಿ ಬ್ಯಾಂಕಾಕ್ ಹಾಗೂ ಟೋಕಿಯೋ ನಗರಗಳು ಬಡ್ತಿಯನ್ನು ಪಡೆದಿದ್ದು, ಎರಡೂ ನಗರಗಳು ಬರೋಬ್ಬರಿ 6 ಸ್ಥಾನ ಬಡ್ತಿ ಪಡೆದು ಈ ವರ್ಷ 11 ಹಾಗೂ 17ನೇ ಸ್ಥಾನಕ್ಕೇರಿರುವುದು ವಿಶೇಷವಾಗಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.